ಹೌದು, ಹುಬ್ಬಳ್ಳಿಯಲ್ಲಿ ರಾಮಜನ್ಮಭೂಮಿ ಹೋರಾಟಗಾರರಿಗೆ ಆತಂಕ ಶುರುವಾಗಿದೆ. ಮೂವತ್ತೊಂದು ವರ್ಷದ ಹಿಂದೆ ನಡೆದ ಗಲಭೆಯಲ್ಲಿ ಹುಬ್ಬಳ್ಳಿ ಪೊಲೀಸರು ಓರ್ವನನ್ನ ಅರೆಸ್ಟ್ ಮಾಡಿದ್ದಾರೆ. ಇದೀಗ ಆ ಹೋರಾಟದಲ್ಲಿ ಭಾಗಿಯಾದವರಿಗೂ ಬಂಧನದ ಭೀತಿ ಶುರುವಾಗಿದೆ. ಎಸ್, ಹುಬ್ಬಳ್ಳಿ ಪೊಲೀಸರು ಮೂವತ್ತೊಂದು ವರ್ಷದ ಬಳಿಕ ರಾಮಜನ್ಮಭೂಮಿ ಹೋರಾಟದ ಪ್ರಕರಣಕ್ಕೆ ಮರುಜೀವ ನೀಡಿದ್ದಾರೆ. ಮೂರು ದಶಕಗಳ ಹಿಂದೆ ರಾಮಜನ್ಮಭೂಮಿ ಹೋರಾಟದಲ್ಲಿ ಭಾಗಿಯಾಗಿದ್ದ ಹಿಂದೂ ಕಾರ್ಯಕರ್ತರು ಈಗ ಆ ಹಳೆ ಪ್ರಕರಣಕ್ಕೆ ಹುಬ್ಬಳ್ಳಿ ಪೊಲೀಸರು ಮರುಜೀವ ಕೊಡಲು ಮುಂದಾಗಿದ್ದಾರೆ. ಹುಬ್ಬಳ್ಳಿ ಪೊಲೀಸರಿಂದ ಅಂದಿನ ಆರೋಪಿಗಳ ಏಕಾಏಕಿ ಹುಡುಕಾಟ ಆರಂಭವಾಗಿದೆ. ರಾಮಮಂದಿರ ಹೋರಾಟದ ಸಂದರ್ಭದಲ್ಲಿ ಸಂಭವಿಸಿದ್ದ ಗಲಭೆಯಲ್ಲಿ ಭಾಗಿಯಾದವರ ಹುಡುಕಾಟ ಆರಂಭವಾಗಿದ್ದು, ಅದರಲ್ಲಿ ಓರ್ವನನ್ನ ಅರೆಸ್ಟ್ ಮಾಡಿದ್ದಾರೆ. ಕರಸೇವೆಗೂ ಮುನ್ನ ಅಂದರೆ ಡಿಸೆಂಬರ್ ಐದು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಹುಬ್ಬಳ್ಳಿ ನಗರದಲ್ಲಿ ಸಂಭವಿಸಿದ್ದ ಗಲಭೆ ಒಂದು ಮಳಿಗೆಗೆ ಬೆಂಕಿ ಹಚ್ಚಿದ ಪ್ರಕರಣದಲ್ಲಿ ಒಂಬತ್ತು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಹುಬ್ಬಳ್ಳಿಯ ಶಹರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮೂವತ್ತೊಂದು ವರ್ಷದ ಬಳಿಕ ಓರ್ವ ಆರೋಪಿಯನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪ್ರಕರಣದ ಮೂರನೇ ಆರೋಪಿ ಶ್ರೀಕಾಂತ್ ಪೂಜಾರಿ ಕಳೆದ ಶುಕ್ರವಾರ ಬಂಧಿಸಿ ನ್ಯಾಯಾಂಗ ವಶಕ್ಕೆ ಒಪ್ಪಿಸಿದ್ದಾರೆ. ಮೂರು ದಶಕಗಳ ಹಿಂದೆ ನಡೆದ ಪ್ರಕರಣಕ್ಕೆ ಈಗ್ಯಾಕೆ ಮರುಜೀವ ನೀಡಿದ್ರು ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಇನ್ನು ಅಂದಿನ ಗಲಭೆಯಲ್ಲಿ ಒಟ್ಟು ಒಂಬತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಮೊದಲ ಆರೋಪಿಯಾಗಿರೋ ರಾಜು ಧರ್ಮದಾಸ್ ಶ್ರೀಕಾಂತ್ ಬಂಧನದ ವಿಚಾರ ಮತ್ತು ಅವರನ್ನ ಪೊಲೀಸರು ಕರೆದಿರೋ ಬಗ್ಗೆ ಹೇಳಿರುವುದು ಹೀಗೆ.
ತೊಂಬತ್ತೆರಡು ಒಳಗೆ ಸರ್, ಏಳನೇ ತಾರೀಕಲ್ಲಿ ಬಾಬ್ರಿ ಮಸೀದ್ ಬಿತ್ತಂತೇಳಿ ಇಲ್ಲಿ ಎಲ್ಲ ಇದಾಯ್ತಲ್ರಿ, ಇಲ್ಲಿ ಗಲಾಟೆ ಸ್ಟಾರ್ಟ್ ಆಗಿತ್ತು. ಗಲಾಟೆ ಸ್ಟಾರ್ಟ್ ಆದಮೇಲೆ ಈಗ ಜನಕ್ಕೆ ತೊಂದರೆ ಇದ್ದಾರೆ, ಎಲ್ಲಿ ಬೆಂಕಿ ಹತ್ತು ಆ ಇವು ನಡೀತಾದವ, ಅವತ್ತು ನಾವು ಜನಕ್ಕೆ ಉಳಿಸೋದು, ಏನು ನೀರು ಹಾಕಿ ಆರಿಸೋದು ಅಂತ ಮಾಡ್ಕೊಂಡು ಬಂದಿದ್ವಿ ನಾವು. ಹಾಂ ಸರ್, ಅವಾಗ ಏನಾಗಿದೆ ಆ ಟೈಮ್ದಲ್ಲಿ ಇದು ಈಗ ನಮಗೆ ಅರೆಸ್ಟ್ ಮಾಡಿದ್ರೆ ಕೇಸ್ ಅದು ಹೋತ್ರಿ, ಮುಗೀತು. ಇದು ಹೊಸ ಕೇಸ್ ಎಲ್ಲಿದ್ದು ಬಂತೇನು ಗೊತ್ತಿಲ್ಲ. ನಾವು ಹದಿನೆಂಟು ತಿಂಗಳ ಕುಂತು ಬಂದೇವು ರೀ, ಒಮ್ಮೆ ಹತ್ತೊಂಬತ್ತು ತಿಂಗಳ ಕುಂತು ಬಂದೇವು, ಎಲ್ಲ ಕುಂತು ಜೈಲಿಗೆ ಕುಂತು ಇದರ ರಾಮನ ಸಲುವಾಗಿ, ರಾಮ ಮಂದಿರ ಸಲುವಾಗಿ ರೀ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ದಿವಸ ನಮ್ಗೆ ಕರೆದ್ರೆ ಟೌನ್ ಪೊಲೀಸರು ಕರೆಯಾಕತ್ತಾರಂದ್ರೆ ಹೋದೆ, ಪೊಲೀಸ್ ಎ ಸಿ ಬಿ ಸಾಹೇಬರು ಕರೆಯಾಕತ್ತಾರಂದ್ರೆ ಹೋದೆ. ಏ ನಿಮ್ದು ಹಳೆಯ ಕೇಸ್ ಐತಿ ಅಂದ್ರೆ ನಂದು ಯಾವ ಇಲ್ಲ ಸರ್ ಅಂದೆ. ಅಂದ್ಕೊಳ್ಳಿ ಇಲ್ಲ ಐತಿ ಅಂತ ಹೇಳಿದ್ರೆ, ಇಲ್ಲಿಗೆ ಎರಡು ತಾಸು ಟೈಮ್ ಕೊಡಿರಿ ಸರ್, ನನ್ನ ಬೇಲು ಆಗಿದ್ದೈತೆ ನೋಡಿರಿ ಸರ್, ಅದಂತ ಕೊಟ್ಟಿದ್ದೈತೆ ಸರ್ ಅಂದೆ. ಅವರು ಇದು ಮಾಡಿಲ್ಲ. ಕೋರ್ಟಿಗೆ ಹಾಜರು ಮಾಡಿ ವಕೀಲರು ಪಾಪ ಬಂದು ಒಂದು ತಾಸಿನಲ್ಲಿ ಧಾರವಾಡ ನನ್ನ ಕಾಪಿ, ಹಳೆ ಕಾಪಿ ತೊಗೊಂಬಂದರು. ಆನ್ಲೈನ್ದಾಗ ಏನೋ ಮಾಡಿ ತೆಗೆದು ಅವಾಗ ತಗೊಂಡು ಜಡ್ಜ್ ಸಾಹೇಬ್ರು ನಮಗೆ ಒಂದು ದಿವಸ ರಿಲೀಸ್ ಕೊಟ್ರು, ಮರನೇ ದಿವಸ ಬೇಲ್ ಕೊಟ್ರಿ, ಜಾಮೀನು ಕೊಟ್ರು. ಆವಾಗ ನಾನು ಪಾರಾಗಿ ಬಂದೆ ರೀ. ಈಗ ನಾಳೆ ಮತ್ತೆ ಹೋಗ್ಬೇಕ್ರಿ, ನಾ ನಾಳೆ ಡೇಟ್ ಐತಿ ರೀ.
ಈಗ ಅವಾಗ ಎಷ್ಟು ಜನ ಈಗ ಎಷ್ಟು ಜನ ಕೊಟ್ಟಿದ್ರು, ಎಷ್ಟು ಜನ ಇದ್ರ ಅದರಲ್ಲಿ ಎಷ್ಟು ಜನ ಸತ್ತಿದ್ದಾರೆ?
ಈಗ ಮೂರು ಜನ ಸತ್ತಾರಿ, ಅದ್ರಾಗ ಮೂರು ಜನ ಸತ್ತಾರ್ರಿ. ಈಗ ಸತ್ತವರು ಅಶೋಕ್ ಕಲಬುರ್ಗಿ, ಕಾಟ್ವೆ ಕಾಟಿಗರ್ ಅಂತೇಳಿ ಎರಡು ಅದಾರ ನೋಡ್ರಿ.
ಅವ್ರ ಹೆಸರೇನು? ಸತ್ತಾರ ಹೆಸರೇನು?
ಕಾಟಿಗರ್ ಇಬ್ಬರು ಅದಾರ ರೀ, ಒಂದು ಕಲಬುರ್ಗಿ ಅಂತೇಳಿ ಮೂರು ಮಂದಿ ತೀರ್ಕೊಂಡ್ರು.
ಈಗ ಸಾಕಷ್ಟು ಜನ ಹೋರಾಟ ಮಾಡಿದವರು ಅಧಿಕಾರದಲ್ಲಿದ್ದಾರೆ. ನಿಮ್ಗೆ ಏನ ಹೆಲ್ಪ್ ಮಾಡಿದ್ರ ಏನು?
ಏನು ಹೆಲ್ಪ್ ಮಾಡಿ ನಮ್ಮಲ್ಲಿಂದ ಅಧಿಕಾರಿಗೆ ಬಂದಾರ್ರಿ ಅವರು. ಅವ್ರು ಅದಾರ ರೀ, ದೊಡ್ಡ ದೊಡ್ಡ ಏನದಾರ ರೀ, ಅವ್ರಿಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಅಧಿಕಾರ ಉಣ್ತಾ ಇದಾರೆ.
ಹೆಸರು ಹೇಳ್ರಿ, ಯಾರ ಹೆಸರು ಹೇಳ್ರಿ ಅವರು.
ಎಷ್ಟೋ ಜೀವನ ಲೈಫ್ ಹಾಳಾಗ, ಇಷ್ಟು ಜನ ಅದಾರ ಹುಬ್ಬಳ್ಳಿ ಕಾರ್ಯಕರ್ತರ ಸರ್, ಅವ್ರ ಲೈಫ್ ಲೈಫ್ ಹಾಳಾಗ್ಯಾರ ಸರ್. ಜನ ಕರ್ಕೊಳಂಗಿಲ್ಲ, ಕೇಸ್ ಆಗಿದ್ದಾವೆ. ಏ ಅವ್ನು ರಾಜಕೀಯ ಮಂದಿ ಅವ್ನು ಕರಿಬೇಡ್ರಿ, ಯಾಕಂದ್ರೆ ಹಳೇದೆಲ್ಲ ಉಳುಕ್ ಹೊರಗೆ ಬೀಳ್ತಾವಲ್ರಿ ಅವರು. ನಾವು ಸ್ಟೇಟ್ ಬಾಡ್ರಿ, ಯಾರೋ ಎದ್ರ ಬದ್ರ ಮಾತಾಡ್ತೀನಿ ರೀ, ಅವ್ರು ನಮ್ಗೆ ಹಾಕ್ಬೇಕು. ನಂಗೆ ನೋಡಿದ್ರೆ ಇದವ್ರಿಗೆ ನಾವು ಭಾಳ ದುಡಿದೇವು ಸರ್, ನಿಜವಾಗಿ ನಾವು ಬಿ ಜೆ ಪಿಗೆ ಭಾಳ ದುಡಿದೇವು. ಜನಕ್ಕೂ ಗೊತ್ತೈತ್ರಿ, ಜನನೇ ಹೇಳ್ತಾರೆ ಈಗ, ಏ ಹೌದು ಅಂತ ಹೇಳ್ತಾರೆ. ಎಲ್ಲರಿಗೂ ಗೊತ್ತೈತೆ ಸರ್, ಡಿಪಾರ್ಟ್ಮೆಂಟ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತೈತೆ ನಾವು ದುಡಿದಿದ್ದೆ. ಮತ್ತು ಧರ್ಮಲಿಂದ ದುಡಿದೇವು ಸರ್, ಒಂದು ರೂಪಾಯಿ ಇಲ್ಲ, ಉಪವಾಸ ಏನ್ರಿ ದುಡಿದೇವು ನಾವು. ಅಶೋಕ್ ಕಟ್ಟಿಗೂ ಎಮ್ ಎಲ್ ಎ ಸಲಕ್ಕೆ ಭಾಳ ದುಡಿದೇವ್ರಿ. ಮತ್ತು ಯಾರು ಏನ್ರಿ ಸರ್, ಅವಾಗ ಇಲೆಕ್ಷನ್ಗೆ ಒಂದು ಏಳನೇ ತಿಂಗಳದಾಗ ಹೊರಗೆ ಬಂದೆ ರೀ.
ಸರಿ ಸರಿ ಸರಿ.
ಪೊಲೀಸರ ಕಣ್ಣಿಂದ ಈಗ ನನಗೆ ಯಾವುದೂ ಏನೂ ಬಂದಿಲ್ಲ ರೀ. ಅವಾಗ ಏನು ಬಂದಿತ್ತು ಅದು.
ಈಗ ರಾಮ ಮಂದಿರ ಉದ್ಘಾಟನೆ ಆಗತ್ತೆ, ಏನು ಅನ್ಸುತ್ತೆ ನಿಮಗೆ?
ಏ ಭಾಳ ಸಂತೋಷ ಸರ, ಪೂರ ಅಲ್ರಿ, ಪೂರ ಭಾರತಕ್ಕೆಲ್ಲ ವಿಶ್ವ ಒಳಗೆ ಎಷ್ಟೋ ಮಂದಿ ಸಂತೋಷ ಆಗ್ತಾರೆ. ಅದ ಒಂದು ನಮಗೆ ಒಂದು ಇದು ಟಾನಿಕ್ ಔಷಧ. ಇಷ್ಟು ದಿವಸ ಹೋಗಿ ಹೋಗ್ಲಿಪ್ಪ, ಇದೊಂದು ನಮಗೆ ಒಂದು ಆಗಿದ್ರೆ ಚಲೋ ಆಯಿತು.
ಈಗ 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 ಅಧಿಕಾರ ಮುಗಿಸಕತ್ತ ನಾಯಕರು ಏನು ಹೇಳ್ತೀರಿ?
ಇವು ನಾಯಕರೇ ಈಗ ಅವ್ರಿಗೆ ನೀವು ಕೇಳ್ರಿ, ನಾವೇನು ಹೇಳಲ್ಲ ಅವ್ರಿಗೆ. ನಾವು ಯಾವಾಗಲೂ ಹೇಳ ಅವ್ರು ನೋಡ್ತಿರ್ತಾರೆ, ಆದರೂ ಉಳ್ಸಕ್ಕೆ ಯಾರೂ ಬರಂಗಿಲ್ಲ ರೀ.
ಜೋಶಿ ಜೋಶಿ
ಏನಾಗಿದ್ದಪ್ಪ ನಿಮಗೆ, ಯಾಕೆ ಬರ್ತಾರೆ ಇವ್ರು? ನಾವು ನಿಮ್ಗೆ ಗೊತ್ತಾಗ್ಬಿಡ್ತೀವಿ, ಮತ್ತು ನಾವು ಹೆಸರು ಯಾಕೆ ಹೇಳುದು ಸರ್ ಅವ್ರಿಗೆ? ಇವರು ಏನು ರೀ ಸರ್ ಅಂದ್ರೆ ಹಂಗೆ ಅಧಿಕಾರಕ್ಕೆ ಬಂದಿದ್ದರು, ಯಾವುದೋ ದುಡಿದು ಒಂದು ಕೇಸ್ ಇಲ್ಲ ಏನಿಲ್ದ ಬಂದವ್ರು ಇವರು. ಸೆಟ್ರ್ ಮೇಲೆ ನೋಡ್ರಿ, ಇದ್ದವ್ರು ಅವ್ರ ಮೇಲೆ ಕೇಸ್ ಅದಾನೆ ಇಲ್ಲ, ಜೋಶಿ ಮೇಲೆ ನೋಡ್ರಿ ಅದಾವನೆ ಇಲ್ಲ, ಎಲ್ಲ ಕಾರ್ಯಕರ್ತರು. ಮತ್ತು ಎಷ್ಟೋ ಮಂದಿ ಜೀವನ ಹಾಳಾಗಿದ್ದಾವೆ ಸರ್ ಪಾಪ.
ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಪ್ರಕರಣ ದಾಖಲಾದಾಗ ಆರೋಪಿತರ ವ್ಯಕ್ತಿಗಳು ಮೂವತ್ತರಿಂದ ಮೂವತ್ತೈದು ವರ್ಷದ ಒಳಗಿನ ಯುವಕರಾಗಿದ್ದರು. ಈಗ ಅವರಿಗೆಲ್ಲ ಐವತ್ತೈದರಿಂದ ಅರವತ್ತು ವರ್ಷಗಳಾಗಿವೆ. ಹುಬ್ಬಳ್ಳಿಯಲ್ಲಿ ನಡೆದ ಹೋರಾಟದಲ್ಲಿ ರಾಜು ಧರ್ಮದಾಸ್, ಶ್ರೀಕಾಂತ್ ಪೂಜಾರಿ, ಅಶೋಕ್ ಕಲಬುರ್ಗಿ, ಷಣ್ಮುಖ್ ಕಾಟಗಾರ್, ಗುರುನಾಥ್ ಕಾಟಿಗಾರ್, ರಾಮಚಂದ್ರ ಕಲಬುರ್ಗಿ ಹಾಗೂ ಅಮೃತ್ ಕಲಬುರ್ಗಿ ವಿರುದ್ಧ ಕೇಸ್ ದಾಖಲಾಗಿತ್ತು. ಅಂದು ಕೇಸ್ ದಾಖಲಾದವರಿಗೆ ಇದೀಗ ಹುಬ್ಬಳ್ಳಿ ಪೊಲೀಸರು ಕರೆ ಮಾಡಿ ಸ್ಟೇಷನ್ಗೆ ಬನ್ನಿ ಎನ್ನುತ್ತಿದ್ದಾರೆ. ಇದೀಗ ಕೆಲ ಹೋರಾಟಗಾರರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಹುಬ್ಬಳ್ಳಿ ಪೊಲೀಸ್ ಅಧಿಕಾರಿಗಳು ಕೆಲವರಿಗೆ ಕರೆ ಮಾಡಿದ್ದಾರೆ, ಕೆಲವರು ಪ್ರಕರಣದಲ್ಲಿ ಭಾಗಿಯಾದವರು ಸಾವನ್ನಪ್ಪಿದ್ದಾರೆ. ಆದರೆ ಪ್ರಕರಣದ ಮೂರನೇ ಆರೋಪಿ ಶ್ರೀಕಾಂತ್ ಅರೆಸ್ಟ್ ಮಾಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ಈ ಬಗ್ಗೆ ಹುಬ್ಬಳ್ಳಿ ಪೊಲೀಸ್ ಕಮಿಷನರ್ ಹೇಳೋದು ಹೀಗೆ.
ಅಲ್ಲ, ಇದು this was a rioting case. ಇಲ್ಲ ಇಲ್ಲ, this was a regular rioting case. Rioting ಕೇಸಲ್ಲಿ ಅವಾಗ ನೈಂಟಿ ಟೂನಲ್ಲಿ ಹದಿಮೂರು ಜನ ಆರೋಪಿಗಳಿರ್ತಾರೆ. ಅದರಲ್ಲಿ ಸುಮಾರು ಜನ ಅವಾಗ ಅರೆಸ್ಟ್ ಆಗಿರ್ತಾರೆ. ಇನ್ನು ಕೆಲವೊಬ್ಬರು ಜನ ಅರೆಸ್ಟ್ ಆಗದೇ ಇರೋ ಕಾರಣಕ್ಕೆ ಟೂ ತೌಸಂಡ್ ಸಿಕ್ಸಲ್ಲಿ ಅದು ಲಾಂಗ್ ಪೆಂಡಿಂಗ್ ಆಗಿ ಉಳಿದ್ಬಿಡುತ್ತೆ. It is just a routine police exercise. ಬೇರೆ ಕೇಸಸಲ್ಲಿ ಯಾವ ಥರ ರೊಟೀನ್ ಆಗಿ ಬೇರೆ ಮೂವತ್ತೇಳು ಕೇಸಸಲ್ಲಿ ಆರೋಪಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದೀವಿ, this is just another case, rioting ಕೇಸಲ್ಲಿ ನಮಗೆ ಆರೋಪಿ ಸಿಕ್ಕಿರೋದು.
ಅಲ್ಲ, ಇನ್ನೂ ಇನ್ನೂ ಒಂದಿಷ್ಟು ಮಂದಿ ಇದ್ದಾರೆ ಸರ್
ಇದಕ್ಕೇನು
ಮೇಡಮ್, ಈಗ ಒಂಬತ್ತು ಜನರಲ್ಲಿ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಮೇಡಮ್?
ಇನ್ನೂ.
ಇನ್ನೆಷ್ಟು ಜನ ಅರೆಸ್ಟ್ ಆಗೋದು?
ಅಲ್ಲ, ಆಲ್ರೆಡಿ ಈ ಕೇಸಲ್ಲಿ ಎಂಟು ಜನ ಅರೆಸ್ಟ್ ಆಗಿದ್ದಾರೆ, ಉಳುಕಿದವರೆಲ್ಲ ಬೇಲ್ ತಗೊಂಡಿದ್ದಾರೆ.
ಅದರಲ್ಲಿ ಮೂವರು ತೀರ್ಕೊಂಡಿದ್ದಾರೆ ಅಂತ.
ತೀರ್ಕೊಂಡಿರೋದು ಎಲ್ಲ ಡೆತ್ ಸರ್ಟಿಫಿಕೇಟು ಎಲ್ಲ ಕ ತಗೊಂಡು ಕೇಸು ಬೇರೆ ಕೇಸಸಲ್ಲಿ ಯಾವ ಥರ ಮಾಡಿದ್ದೀವಿ ಈ ಕೇಸಸಲ್ಲೂ ಆ ಪ್ರೋಸೆಸ್ಸು ಆಗುತ್ತೆ.
ಒಟ್ಟು ಹದಿಮೂರು ಜನರಲ್ಲಿ ಒಂಬತ್ತು ಜನ ಈಗ ಬಿಡುಗಡೆ ಮೇಡಮ್.
ಈಗ ಸದ್ಯ ಅದರಲ್ಲಿ ಒಂಬತ್ತು ಜನ ಆಲ್ರೆಡಿ ಅರೆಸ್ಟ್ ಆವಾಗಲೇ ಆಗಿಬಿಟ್ಟಿದ್ರು. ಇದು ನಮ್ಮ ಸುಮಾರು ಇಬ್ಬರು ಮೂರು ಜನ ತೀರ್ಕೊಂಡಿದ್ದಾರೆ. ಆ್ಯಂಡ್ ಬೇರೆ ಅಗೇನ್ ಏನೋ ಇದನ್ನು ಎಕ್ಸ್ಕ್ಲೂಸಿವ್ ಆಗಿ ಸಪ್ರೇಟಾಗಿ ಅನಲೈಸ್ ಮಾಡಿ ನಾವು ಏನೂ ಮಾಡಿಲ್ಲ ಇದು ಕೇಸು. ಬೇರೆ ಕೇಸಸ್ಸು ಲಾಂಗ್ ಪೆಂಡಿಂಗ್ ಕೇಸಸ್ಸು ಯಾವ ಥರ ಮಾಡಿದ್ದೀವಿ ಈ ಕೇಸಲ್ಲೂ ಆರೋಪಿ ನಮ್ಮ ಸಿಬ್ಬಂದಿ ಹೋದಾಗ ಆರೋಪಿ ಸಿಕ್ಕಿರ್ತಾರೆ. ಆರೋಪಿಯನ್ನು ಏನು ಪ್ರೊಸೀಜರ್ ಮಾಡಬೇಕು ಲಾಂಗ್ ಪೆಂಡಿಂಗ್ ಕೇಸಸ್ಸಲ್ಲಿ ಬೇರೆ ಕೇಸಸ್ಗೆ ಹೇಗೆ ಮಾಡ್ತೀವಿ ಅದೇ ಥರ ಈ ಕೇಸಸ್ಸು ಆಗಿದೆ.
ಅಲ್ಲ, ರಾಮ ಮಂದಿರ
ಇದಕ್ಕೇನು ವಿಶೇಷ ಇಲ್ಲ, ಆ ಥರ ಏನೂ ಇಲ್ಲ. This is just another riot case.
Rama ಮಂದಿರ Rama ಮಂದಿರ ಹೋರಾಟಗಾರರನ್ನು ಬಂಧಿಸುವಂತೆ ಒತ್ತಡ ಸರ್ಕಾರ ಹೇರ್ತಾ ಅಂತ.
ಇಲ್ಲ ಇಲ್ಲ, no, this is a rioting case ರೀ. ಸಿ ನೋಡಿ, ಕ್ಲಿಯರಾಗೇ ಹೇಳ್ತಾ ಇದ್ದೀವಿ ನಾವು. ಈಗ ಮೂವತ್ತೇಳು ಬೇರೆ ಪ್ರಕರಣದಲ್ಲಿ ಮಾಡಿದ್ದೀವಿ. ಸೊ ಇದು ಒಂದನ್ನು ಸಪ್ರೇಟಾಗಿ ಅನಲೈಸ್ ಮಾಡೋದು it is not correct. ಬೇರೆ ಕೇಸಸಲ್ಲಿ ಮೂವತ್ತೇಳು ಕೇಸಸಲ್ಲಿ ಯಾವ ಥರ ಆರೋಪಿ ಪತ್ತೆ ಹಚ್ಚಿದ್ದೀವಿ, this is just another rioting case. ಇದು ರೊಟೀನ್ ಆಗಿ ಆಗಿರೋ ವಿಷಯ. ನಿಮಗೆ ಗೊತ್ತಿದೆ, ನಲ್ವತ್ತು ವರ್ಷ ಹಳೆ ಕೇಸಸಲ್ಲೂ ಅರೆಸ್ಟ್ ಮಾಡಿದ್ದೀವಿ. ತಮಗೆಲ್ಲರಿಗೂ ಪ್ರೆಸ್ ನೋಟು ಕೊಟ್ಟಿದ್ದೀವಿ, ಕಾಲ ಕಾಲಕ್ಕೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ನಲ್ವತ್ತು ವರ್ಷದ ಕೇಸು, ಮೂವತ್ತೈದು ವರ್ಷದ ಕೇಸು ಎಲ್ಲ ಮಾಡಿದ್ದೀವಿ. ಯಾವಾಗ ಯಾವಾಗ ಆರೋಪಿ ಸಿಗ್ತಾರೆ ಆಗಾಗ ಇದು ಕ್ರಮ ತಗೊಳ್ಳೋದು it's just a routine work ಅಷ್ಟೇ.
ಅಲ್ಲ, ಮೂವತ್ತು ವರ್ಷ ತಲೆಮರೆಸ್ ಅಂದ್ರೆ ಇಲ್ಲಿವರೆಗೆ ಪತ್ತೆನೇ ಆಗಿದ್ದಿಲ್ಲ ಅಂತ ಈ ಈ ಪ್ರಕರಣ.
ಬ ಸುಮಾರು ಕೇಸಸ್ಸು ಈ ಥರ ಮೂವತ್ತು ನಲವತ್ತು ವರ್ಷದ ಚೀಟಿಂಗ್ ಕೇಸಸ್ಸು ಎಲ್ಲ ಹಾಗೆ ಉಳಿದಿರುತ್ತೆ. ಯಾವಾಗ ಆರೋಪಿ ಸಿಗ್ತಾರೆ ಅವಾಗ ನೆಕ್ಸ್ಟ್ ಸ್ಟೆಪ್ಪು ಮಾಡ್ತೀವಿ. ಈ ಕೇಸಲ್ಲಿ ಆರೋಪಿ ಸಿಕ್ಕಿದ್ದಾರೆ, ನೆಕ್ಸ್ಟ್ ಸ್ಟೆಪ್ಪು
ಮೇಡಮ್ ಇದು
ಅಂದ್ರೆ ಮೇಡಮ್, ಈಗ ಒಬ್ಬರನ್ನ ಅರೆಸ್ಟ್ ಮಾಡಿದಿರಿ, ಇನ್ನು ಉಳಿದವ್ರನ್ನು ಕೂಡ ಅರೆಸ್ಟ್ ಮಾಡಬೇಕಾಗಿತ್ತು.
ಆಗಿದೆ.
ಆದ್ರೆ ಒಬ್ಬರನ್ನ ಅರೆಸ್ಟ್ ಮಾಡಿದ ತಕ್ಷಣ
See, it's not it's not like that, it is not like that. ಬ ನಾ ಆರೋಪಿ ಸಿಕ್ಕಾಗ ನಾವು ಮಾಡಿರ್ತೀವಿ ಎಲ್ಲ ಕೇಸಸ್ಸಿಗೆ ಸೇಮ್.
ಅಲ್ಲಲ್ಲ ಮೇಡಮ್, ಈಗ ನೀವು ಹೇಳಿದ್ರಲ್ಲ ಮೇಡಮ್.
ಅಲ್ಲ, ಒಂದು ನಿಮಿಷ ನಾನೇ ಮಾತಾಡ್ತೀನಿ. ಎಲ್ಲ ಕೇಸಲ್ಲಿ ಪ್ರೊಸೀಜರ್ ಸೇಮ್ ಇರುತ್ತೆ. ಆರೋಪಿ ಸಿಕ್ಕಾಗ ಸೆಕ್ಯೂರ್ ಮಾಡ್ತೀವಿ. ಕೆಲವೊಬ್ಬರು ಆರೋಪಿ ಎಲ್ಲ ಕೇಸಸ್ಸಲ್ಲಿ ಬೆಡ್ ರಿಡನ್ ಇರ್ತಾರೆ. ಬೆಡ್ ರಿಡನ್ ಇದ್ದಾಗ ಅವ್ರದ್ದು ಮೆಡಿಕಲ್ ಸರ್ಟಿಫಿಕೇಟು ಪ್ರೊಡ್ಯೂಸ್ ಮಾಡಿರ್ತೀವಿ ಕೋರ್ಟಿಗೆ. ಕೆಲವೊಂದು ಪ್ರಕರಣದ ಆರೋಪಿ ಕೋರ್ಟಲ್ಲಿ ಪೆಂಡಿಂಗ್ ಇರುತ್ತೆ, ಅವರು ತೀರ್ಕೊಂಡಿರ್ತಾರೆ. ಅಂಥ ಪ್ರಕರಣಗಳಲ್ಲಿ ನಾವು ಅವರು ತೀರ್ಕೊಂಡಿದ್ದಾರೆ ಅಂತ ಗೊತ್ತಾದಾಗ ಡೆತ್ ಸರ್ಟಿಫಿಕೇಟ್ ಹಚ್ಚಿ ಕೋರ್ಟ್ಗೆ ಕಮ್ಯುನಿಕೇಷನ್ ಮಾಡ್ತೀವಿ.
ಒಟ್ಟಾರೆ ಹೇಳೋದಾದರೆ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಮೂವತ್ತೊಂದು ವರ್ಷ ಹಳೆಯ ಪ್ರಕರಣಕ್ಕೆ ಮರುಜೀವ ನೀಡಿದ್ದಾರೆ. ಪೊಲೀಸರು ಏನೇ ಹೇಳಿದ್ರೂ ರಾಮಮೂರ್ತಿ ಪ್ರತಿಷ್ಠಾಪನೆಯ ಸಮಯದಲ್ಲಿ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಭಾಗಿಯಾದವರನ್ನು ಅರೆಸ್ಟ್ ಮಾಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ.